ತನನ ಧೀಂ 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 ತನನ
ಲೋಕ ಕಲ್ಯಾಣಕ್ಕೆ ಹುಟ್ಟಿ ಬಂದರು ಮುರುಗೇಂದ್ರ ಯೋಗಿ, ಸಿದ್ಧರಾಮರಂತೆ ಮೆರೆವರು ಜಗದಿ ಬ್ರಹ್ಮಚಾರಿಯಾಗಿ. ಲೋಕ ಕಲ್ಯಾಣಕ್ಕೆ ಹುಟ್ಟಿ ಬಂದರು ಮುರುಗೇಂದ್ರ ಯೋಗಿ, ಲೋಕ ಕಲ್ಯಾಣಕ್ಕೆ ಹುಟ್ಟಿ ಬಂದರು ಮುರುಘೇಂದ್ರ ಯೋಗಿ, ಸಿದ್ಧರಾಮರಂತೆ ಮೆರೆವರು ಜಗದಿ ಬ್ರಹ್ಮಚಾರಿಯಾಗಿ, ಸಿದ್ಧರಾಮರಂತೆ ಮೆರೆವರು ಜಗದಿ ಬ್ರಹ್ಮಚಾರಿಯಾಗಿ. ಎಲ್ಲರ ಮನೆಯೊಳು ಪೂಜೆಗೊಳ್ಳುವರು ಎಲ್ಲ ಲಿಂಗರಾಗಿ, ಎಲ್ಲರ ಮನೆಯೊಳು ಪೂಜೆಗೊಳ್ಳುವರು ಎಲ್ಲ ಲಿಂಗರಾಗಿ. ಅಲ್ಲ ಹೌದು ವಿಚಾರ ಮಾಡುವರು, ಅಲ್ಲ ಹೌದು ವಿಚಾರ ಮಾಡುವರು ಬಲ್ಲ ಜ್ಞಾನಿಯಾಗಿ, ಬಲ್ಲ ಜ್ಞಾನಿಯಾಗಿ.
ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಎನ್ನ ಆರಾಧ್ಯ ದೈವ, ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಮುಗಳಕೋಡದ ಸದ್ಗುರು ಯಲ್ಲಾಲಿಂಗಪ್ರಭು ಮಹಾರಾಜರನ್ನು, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಈ ಜಗತ್ತಿನ ಸೃಷ್ಟಿಕರ್ತಳು ನಮ್ಮೆಲ್ಲರ ಆರಾಧ್ಯ ದೈವಳು ಆದಂತಹ ತಾಯಿ ಜಗಜ್ಜನನಿ ಚೌಡೇಶ್ವರಿಯನ್ನ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ, ಈ ಗುರುವಂದನಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ಹಿರಿಯರು, ವಿದ್ವಾನರು, ಪರಮ ಪೂಜ್ಯರು, ಆತ್ಮೀಯರು ಆದಂತಹ ಷಟ್ಸ್ಥಲ ಬ್ರಹ್ಮಿ ಗುರುಶಾಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಗವಿಮಠ ಬೊಮ್ಮನಹಳ್ಳಿ ಇವರ ಪಾದಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಪುಣ್ಯಮಯ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ಕುಷ್ಟಗಿಯ ಮಾಜಿ ಶಾಸಕರು ಸಚಿವರು ಆದಂತಹ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರವರೇ, ಲಿಂಗಸಗೂರಿನ ಶಾಸಕರಾದಂಥ ಶ್ರೀ ಮಾನಪ್ಪ ಡಿ ವಜ್ಜಲ್ ಸಾಹೇಬ್ರೇ, ಅತಿಥಿಗಳೇ, ಪತ್ರಿಕಾ ಮಾಧ್ಯಮದವರೇ, ಆರಕ್ಷಕ ಸಿಬ್ಬಂದಿಯವರೇ, ಸಂಗೀತ ಬಳಗದವರೇ, ವೈದಿಕ ಬಳಗದವರೇ, ಯಾವ ಚಿತ್ರೋದ್ಯಮದವರೇ ಹಾಗೂ ಇಲ್ಲಿ ನೆರೆದಿರುವ ಸಕಲ ಸದ್ಭಕ್ತರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ.
ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀಮಠದ ಪ್ರಾರಂಭದಿಂದ ಹಿಡಿದು ಇಲ್ಲಿಯವರೆಗೆ ಸುಮಾರು 13-14 ವರ್ಷದಿಂದ 3-4 ಕಾರ್ಯಕ್ರಮಗಳು ಸಾಗಿ ಬರ್ತಿದ್ವು. ಅದರಲ್ಲಿ ಈ ಗುರುವಂದನಾ ಕಾರ್ಯಕ್ರಮವನ್ನ ನಾವು ಪ್ರಾರಂಭದಿಂದನೇ ಬರೀ ಇದು ಗುರುವಂದನಕ್ಕೆ ಸೀಮಿತ ಆಗಬಾರ್ದು, ಸಮಾಜಕ್ಕೆ ಏನಾದರೂ ಒಂದು ಸಂದೇಶ ಹೋಗ್ಬೇಕು, ಸಾಮಾಜಿಕ ಕಳಕಳದೊಂದಿಗೆ ಈ ಕಾರ್ಯಕ್ರಮ ನಡಿಬೇಕು ಅಂತ ಭಾವಿಸಿದ್ವಿ. ಅಂದಿನಿಂದ ಸಾಮೂಹಿಕ ಮದುವೆಗಳನ್ನ ಮಾಡಿದ್ವಿ ಕೆಲವು ವರ್ಷ. ಮತ್ತೊಂದು ಸಾರಿ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯಾಗಲಿ ಅಂತ ಹೇಳಿ ಒಂದು ಸಂಪಾದನಾ ಗ್ರಂಥ ಮಾಡಿ ಈ ಕರ್ನಾಟಕದಾದ್ಯಂತ ಸುಮಾರು 28 ಜನ ಡಾಕ್ಟರೇಟ್ ಆದಂತಹ ಸಾಹಿತಿಗಳನ್ನ ಕರೆಸಿ ಒಂದು ವಿದ್ವತ್ ಸಭೆ ಮಾಡಿ ಗ್ರಂಥ ಲೋಕಾರ್ಪಣೆ ಮಾಡಿದ್ವಿ. ಇನ್ನ ಒಂದು ವರ್ಷ ಶಿಕ್ಷಕ ತರಬೇತಿ ಕೌಶಲ್ಯ ಅಂತ ಹೇಳಿ ಯಾವ ಹುಬ್ಬಳ್ಳಿಯ ದರಾ ಬೇಂದ್ರೆಯವರ ಒಡನಾಡಿಗಳಾದಂಥ ಸುರೇಶ್ ಕುಲಕರ್ಣಿ ಅವರನ್ನ ಕರೆಸಿ ಒಂದು ಶಿಕ್ಷಕ ತರಬೇತಿ ಕಾರ್ಯಾಗಾರವನ್ನ ಮಾಡಿದ್ವಿ. ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಬಂದಿದ್ವಿ. ಆದ್ರ ದೇವಸ್ಥಾನ ಮಠದ ದಶಮಾನೋತ್ಸವದ ಸಂದರ್ಭದೊಳಗ ದೇವಸ್ಥಾನ ಉದ್ಘಾಟನೆ ಮಾಡಿದ್ವಿ. ಅದಾದ್ಮೇಲೆ ಮತ್ತೊಂದು ಹೊಸ ಕಾರ್ಯಕ್ರಮ ಮತ್ತೆ ಅದಕ್ಕೆ ಏರ್ಪಾಟ್ ಮಾಡಿದ್ವಿ. ಏನಂದ್ರ ಪ್ರತಿ ಗುರುವಾರ ಶ್ರೀಮಠದೊಳಗ ಭಜನೆ ಸತ್ಸಂಗ ಮಾಡೋಣ ಅಂತ ನಿರ್ಧಾರ ಮಾಡಿದ್ವಿ. ಪ್ರತಿ ಗುರುವಾರನೂ ಕೂಡ ಸಂಜೆ 6ರಿಂದ 8 ತನಕ ಭಜನೆ ಸತ್ಸಂಗ ನಡೀತಿತ್ತು. ಆ ಮಂತ್ರದ ಪ್ರಭಾವನು, ಅಲ್ಲಿಯ ಭಕ್ತಿ ಶ್ರದ್ಧೆಯ ಪ್ರಭಾವನು ಗೊತ್ತಿಲ್ಲ. ಈಗ 2 ವರ್ಷದಿಂದ ಒಂದು ಹೊಸ ಯೋಚನೆ ಬಂತು. ಏನು? ಏನಿಲ್ಲ, ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವ ಸುಖಿನಃ ಸಂತು ಮಾನವಃ ಅಂತ ವೇದಗಳು ಹೇಳ್ತದ. ಏನ್ ಗೊತ್ತಾ? ಈ ಧರ್ಮ ಅನ್ನೋದೇನಾದ್ ನೋಡ್ರಿ, ಅದು ಅಮೃತಕ್ಕೆ ಸಮಾನ ಅಂತ. ಯಾವೆಲ್ಲ ಮನುಷ್ಯರು ಆ ಅಮೃತವನ್ನ ಸೇವನೆ ಮಾಡ್ತಾರ ನೋಡ್ರಿ, ಅವರಿಗೆ ಈ ದುಃಖ ಅನ್ನಂಥ ಔಷಧಿ ಅವಶ್ಯಕತೆನೇ ಬೀಳೋದಿಲ್ಲ ಅಂತ, ಅವರು ಸದಾ ಸುಖವಾಗಿ ಬಾಳ್ತಾರಂತ. ಇಂತಹ ಧರ್ಮ ಕಾರ್ಯಕ್ರಮಗಳನ್ನ ಮಾಡ್ಬೇಕಲ್ಲ ಅಂದ್ವಿ. ಅವಾಗ ತಲೆಗೊಳದದ್ದು ಒಂದು ಏನು, ನಾವು ಈ ಒಂದು DVG ಅವ್ರು ಹೇಳ್ತಾರ ನೋಡ್ರಿ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಏನು? ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವ ಕೂಡಿದೊಡೆ ಧರ್ಮ. ಅಂದ್ರ ಎಷ್ಟ್ ಚಂದ ಹೇಳ್ತಾರಂದ್ರ ಅವರು, ಈ ಬೇರು ಹಳೆದಾಗಿದ್ರು ಕೂಡ ಅದ್ರ ಮ್ಯಾಲ್ ಚಿಗುರ ಎಲಿಗಳೇನಿರ್ತಾವ ನೋಡ್ರಿ, ಅದು ಹೊಸದಿರ್ತದಂತ. ಅದರಂಗ ಹೊಸ ಯುಕ್ತಿ ಹಳೆ ತತ್ವ ಕೂಡಿದಡೆ ಧರ್ಮ. ನಾವು ಹಳೆಯ ಪರಂಪರೆಯ ಸಂಸ್ಕಾರವನ್ನ ಜೊತೆಗೆ ತಗೊಂಡು ಇವತ್ತಿನ ಹೊಸ ಯುಕ್ತಿ ಹೊಸ ಯುವ ಜನಾಂಗಕ್ಕ ಏನಾದ್ರೂ ಕಲ್ಸಕ್ ಪ್ರಯತ್ನ ಮಾಡಿದ್ರ ನಮ್ಮ ಮಠ ಅಥವಾ ಈ ಮಠದಿಂದ ನಡೀತಕ್ಕಂತ ಕಾರ್ಯಕ್ರಮಗಳು, ಈ ಭರತ ಭೂಮಿಯ ಪುಣ್ಯ ಸಂಸ್ಕೃತಿ ಇದು ಅಲ್ಪ ಸ್ವಲ್ಪ ಏನಾದ್ರೂ ಸುಧಾರಿಸಕ ಉಳುವಿಗೆ ನಾವು ಅಳಿಲು ಸೇವೆ ಮಾಡ್ಬೋದು ಅನ್ನೋ ಉದ್ದೇಶದಾಗ ಪ್ರಾರಂಭ ಮಾಡಿದ್ದೆ ಈ ಸಂಸ್ಕಾರ ಶಿಬಿರವನ್ನ ಪ್ರಾರಂಭ ಮಾಡಿದ್ವಿ. ಹೋದ ವರ್ಷ ಒಂದು 100 ವಿದ್ಯಾರ್ಥಿಗಳನ್ನ ತಗೊಂಡು ಆ ವಿದ್ಯಾರ್ಥಿಗಳ ಜೊತೆಗೂಡಿ ಅವರಿಗೆ ಒಂದು ತಿಂಗಳ ಪರ್ಯಂತರ ನಿಮಗ ಮಧ್ಯಾಹ್ನದಾಗೆ ಹೇಳಿದೆ ನಾನು, ಸುದೀರ್ಘವಾಗಿ ಆ ವಿದ್ಯಾರ್ಥಿಗಳು ಭವಿಷ್ಯತ್, ಜೀವನ ಎಲ್ಲದರ ಕಲ್ಪನೆನೂ ಬಂತು. ಅವಾಗ ಈ 100 ವಿದ್ಯಾರ್ಥಿಗಳು ತಗೊಂಡ್ ಮಾಡಿದ್ವಿ. ಅದೇ ಪ್ರಕಾರ ಈ ವರ್ಷನೂ ಆ ವಿದ್ಯಾರ್ಥಿಗಳಿಗೆ ಈ ಸಂಸ್ಕಾರ ಶಿಬಿರವನ್ನ ಆಯೋಜನೆ ಮಾಡಿದ್ವಿ. ಸುಮಾರು 5-6 ವರ್ಷದಿಂದ 15-16 ವರ್ಷದೊಳಗಿನ ವಿದ್ಯಾರ್ಥಿಗಳಿದ್ರು. ಅವರು ಇವತ್ತು ಅವ್ರನ್ನ ಬೀಳ್ಕೊಡೋ ಸಮಾರಂಭ, ಅವರಿಗೆ ಪ್ರಮಾಣ ಪತ್ರ ಕೊಟ್ಟು ಸತ್ಕರಿಸಿ ನಿಮ್ಮೆಲ್ಲರ ಹಾರೈಕೆ, ಗುರುಗಳ ಆಶೀರ್ವಾದ, ಮಠದ ಸತ್ಕಾರದೊಂದಿಗೆ ಇವತ್ತು ಅವ್ರನ್ನ ಬೀಳ್ಕೊಡೋದು ಅಂತ ವಿಚಾರ. ಈ ಕಾರ್ಯಕ್ರಮ, ಇಲ್ಲಿಯ ವಿಚಾರ, ಈ ಎಲ್ಲದರನ್ನ ಕಲ್ಪನೆ ಮಾಡಿ ನೋಡ್ರಿ. ನನಗನಿಸ್ತದ ಆ ವಿದ್ಯಾರ್ಥಿಗಳು ಇವತ್ತ ಇಲ್ಲಿಂದ ಹೊಂಟಾರಲ್ಲ, ನಿಮ್ಗ ಒಂದು ಸಣ್ಣ ಕಥೆ ಹೇಳ್ತೀನಿ, ಯಾಕೆ ನಮಗ್ ಧರ್ಮ ಅವಶ್ಯಕ. ಆಗ್ಲೇ ಒಂದಿಬ್ರು ಮೂವರು ಅನುಭವದಾಗ ಹೇಳಿದ್ರು, ನಾವ್ ಏನೆಲ್ಲ ಮಾಡ್ಬೋದು ನೆಮ್ಮದಿಯಿಂದ ಇರ್ಬೇಕಾದ್ರ, ಸಂತೃಪ್ತ ಭಾವದಿಂದ ಬದುಕಬೇಕಾದ್ರ ಇದಕ್ಕೆ ಧರ್ಮ ಆಸರೆ ಬೇಕು ಅಂತ. ನಿಮಗ ಒಂದು ಋಷಿ ಕಥೆ ಹೇಳ್ತೀನಿ. ಒಬ್ಬತ ವರುಣ ಅಂತ ಋಷಿ ಇದ್ದ. ಆತ ತಪ್ಪಲಿನೊಳಗ ನದಿ ದಂಡಿಗೆ ಆಶ್ರಮ ಮಾಡ್ಕೊಂಡಿದ್ದ. ಮಹಾನ್ ಜ್ಞಾನಿ, ವಿದ್ಯಾವಂತ, ವಿದ್ವಾನ್. ಆತ ಏನ್ ಮಾಡಿದ್ನ ಗೊತ್ತಾ? ಆತನ ಹತ್ರಗ ದೂರ ದೂರ ದೂರನಿಂದ ರಾಜರು ಅವ್ರ ಮಕ್ಕಳನ್ನ ತಗೊಂಬಂದು ವಿದ್ಯಾಭ್ಯಾಸಕ್ಕೆ ಬಿಡ್ತಿದ್ರು. ಅಲ್ಲಿಗೆಲ್ಲ ವಿದ್ಯಾರ್ಥಿಗಳು ಬಂದು ದೊಡ್ಡ ದೊಡ್ಡ ಶ್ರೀಮಂತರು, ರಾಜ ಮಹಾರಾಜರು ಆತನ ಹತ್ರ ವಿದ್ಯೆ ಕಲಿತಿದ್ರು. ಆದ್ರ ಆತಗೊಬ್ಬ ಮಗ ಇದ್ದ, ಯಾರು ಗೊತ್ತಾ? ಭೃಗು, ಮಹರ್ಷಿ ಭೃಗು. ಆತ ಏನ್ ಮಾಡ್ತಿದ್ದ ಗೊತ್ತಾ? ಆತ ಹುಟ್ಟಿನಿಂದ ಅಲ್ಲೇ ಬೆಳೆದ್ರು ಕೂಡ ತಂದೆ ಹತ್ರನೂ ವಿದ್ಯೆ ಕಲೀಲಿಲ್ಲ, ಸಂಸ್ಕಾರ ಕಲೀಲಿಲ್ಲ. ಆತ ಹಂಗೆ ಬೆಳ್ಕೊಂಡು ಬಂದ. ಅವರಪ್ಪನು ಒಂದು ದಿನ ಹೇಳಿಲ್ಲ. ಆದ್ರೆ ತಾಯಿ ಒಳಗ್ ಕೊರಗಿತ್ತು, ಅವರಪ್ಪ ಜಗತ್ತಿಗೆ ವಿದ್ಯೆ ಕಲಿಸ್ತಾನ, ಸ್ವಂತ ಹಡದ ಮಗ ಕಲ್ಸವಲ್ಲ, ಆತನು ಕಲಿಯವಲ್ಲ ಅಂತ ಬೇಜಾರಿತ್ತು. ಮುಂದೊಂದಿನ ಏನಾಯ್ತು ಗೊತ್ತಾ? ಆ ಕಾಲ ಕೂಡಿ ಬಂತು. ಅವ್ರವ್ವನ ಒತ್ತಾಯದ ಮೇರೆಗೆ ಆತ ಆ ವಿದ್ಯಾರ್ಥಿಗಳ ತಲ್ಲಿ ಹೋಗಿ ಕೇಳ್ದ, ಅಲ್ಲ ನೀವೆಲ್ಲ ಎದಕ್ ಕಲಿಯಕತ್ತೀರಿ ವಿದ್ಯೆ, ಇದ್ರ ಮೂಲ ಏನು ಕಾರಣ, ಇದರಿಂದ ನಿಮ್ಗೆ ಲಾಭ ಏನು ಅಂದ. ಅವಾಗ ಅವ್ರು ಹೇಳಿದ್ರು, ನಾವು ಬ್ರಹ್ಮಜ್ಞಾನ ಕಲಿಯಕತ್ತೀವಿ, ಆನಂದವಾಗಿರೋ ಸೊಲೆಗೆ ನಾವು ಬ್ರಹ್ಮಜ್ಞಾನ ಕಲಿಯಕತ್ತೀವಿ ಅಂದ್ರು. ಅವಂದ, ನೀವು ಇಷ್ಟು ಬ್ರಹ್ಮಜ್ಞಾನ ಕಲಿಯಕ್ 10-12 ವರ್ಷಗಟ್ಲೆ ಆಯ್ತು ನೀವು ಇಲ್ಲೇ ಇರಕ್ ನಮ್ಮ ಆಶ್ರಮದಾಗ, ಇಷ್ಟು ಕಷ್ಟ ಪಡ್ಬೇಕು ನೀವು. ಅದೇನ್ ಬಿಡು, ನಮ್ಮ ಅಪ್ಪನ್ ಕೇಳತ್ನಂದ. ಸೀದಾ ಹೋದ. ಅವ್ರ ಅಪ್ಪನ್ ಕೇಳ್ದ, ಏನ್ ಕೇಳ್ದ ಗೊತ್ತಾ? ಅಪ್ಪ ನನಗೈತಲ್ಲ ಬ್ರಹ್ಮಜ್ಞಾನ ದಯಪಾಲಿಸು ಅಂದ. ಅವರಪ್ಪ ಒಲ್ಲೆ ಅಂತಂಗಂತನ, ಇಲ್ಲ ಅಂತಂಗಂತನ. ಆದ್ರ ಹಸ್ತ ಕೇಳಿದಷ್ಟು ಸಲೀಸದಿಲ್ಲಲ್ಲ, ಅದನ್ನ ಹೆಂಗ್ ಮಾಡೋದು? ಅದಕ್ಕೆ ಅವರಪ್ಪ ಅಂದ, ಇಲ್ಲ ನೀನ್ ಹೇಳಿದ್ದೇನೋ ಸರಿ, ಆದ್ರ ಅದನ್ನ ನಾನ್ ದಯಪಾಲ್ಸಕ್ ಬರೋದಿಲ್ಲ, ಅದನ್ನ ಹೇಳಿಕೊಡ್ತೀನಿ, ಅದನ್ನ ನೀನೇ ಹುಡುಕಬೇಕಾಗ್ತದ ಅಂದ. ಸರಿ ಹೇಳದೇನಂತ ಅಂದ. ಅದಂದ, ಈ ಬ್ರಹ್ಮಜ್ಞಾನ ಏನದ ಐತ್ ನೋಡ್ರಿ, ಎರಡೇ ಎರಡು ಪದ್ದಗಾದ. ಏನ್ ಗೊತ್ತಾ? ಒಂದು ಸದಾ ಸಂತೋಷವಾಗಿರೋದು, ಎರಡನೇದ್ದು ಶಾಶ್ವತವಾಗಿರೋದು. ಇವೆರಡು ಇದ್ದು ಅಂದ್ರೆ ಅಲ್ಲಿ ಬ್ರಹ್ಮಜ್ಞಾನ ಬಂತಂತ ತಿಳ್ಕ ನೀನು ಅಂದ. ಆಯ್ತು ಅಂದ. ಆಯ್ತು ಹುಡುಕ್ತು ಬಿಡು, ಅದೇನ್ ದೊಡ್ಡಾಗದಂದ. ಅವತ್ತವರು ಮನೆಗೆ ಹೋದ, ಹೇಳ್ದ, ಇವತ್ತಿಂದ ಐತ್ ನೋಡು, ನಾನು ಮೂರೊತ್ತು ಉಣತ್ನಿ, ವಿಶೇಷವಾದ ಅಡಿಗೆ ಮಾಡು, ಚಲೋ ಚಲೋ ಹಣ್ಣು ತರಕಾರಿ ತಂದಿಡು, ಬಹಳ ಸಮೃದ್ಧವಾದಂತ ಪುಷ್ಕಳ ಭೋಜನ ನನಗೆ ಏರ್ಪಾಟ್ ಮಾಡವ ಅಂದ.
ಆಯ್ತಂದ್ಲರವ್ವ, ಚಂದ ಉಣಕ್ ವ್ಯವಸ್ಥೆ ಮಾಡಿದ್ಲು. ಉಣಕತ್ತ ಉಂಡಾಗೆಲ್ಲ ಖುಷಿ ಆಗ್ತಿತ್ತು ಅವನಿಗೆ. ಮೈ ಬಂತು, ಬಣ್ಣ ಬಂತು, ಬಹಳ ಸಂತೋಷ ಆದ. ಮುಂದೇನಾಯ್ತು ಗೊತ್ತಾ? 15 ದಿನ ತಿಂಗಳ ಖುಷಿ ಇದ್ದ ಖುಷಿ ಇದ್ದ. ಒಂದ್ ದಿವ್ಸ ಉಂಡ ಮೇಲೆ ಮಕ್ಕಂಡಿದ್ ನೋಡ್ರಿ. ಮುಂಜಾನೆ ಎದ್ದು ಆತಗ ಒಂದು ಕಲ್ಪನೆ ಬಂತು, ಏನ್ ಗೊತ್ತಾ? ಅಲ್ಲ, ನಾನು ಅನ್ನನ ದೇವ್ರ ಅನ್ಕೊಂಡ್ಬಿಟ್ಟೆ, ಅನ್ನನ ದೇವ್ರ ಅನ್ಕಂಡೆ, ಆದ್ರೆ ನಾನು ಉಂಡ ಅನ್ನ ಪ್ರತಿದಿನ ಒಂದೇ ದಿನದೊಳಗೆ ನನ್ನೊಳಗೆ ನಶ್ವರ ಆಕತ್ತದ, ಅದು ಮತ್ತೆ ಕಳೆದು ಹೋಗ್ತದ, ಮತ್ತೆ ಹೊಸದಾಗಿ ಉಣಬೇಕು. ಅಂದ್ರ ಇದು ಬರೀ ನನಗೆ ಸಂತೋಷ ಕೊಡಕತ್ತದೆ ಹೊರತು ಶಾಶ್ವತತೆ ಕೊಡಬಲ್ತಲ್ಲ, ಅಂದ್ರೆ ಇದು ಅನ್ನ ದೇವ್ರಿದ್ದಂಗಿಲ್ಲ ಅಂದ. ನೆಕ್ಸ್ಟ್ ಆಪ್ಷನ್ ಮತ್ತೆ ಮುಂದೆ ಕುಡುಕ್ಬೇಕಲ್ಲ, ಏನ್ ಮಾಡೋದು ಅಂದ. ಅವಾಗ ಇದ್ ನೋಡ್ರಿ, ಅವನಿಗೆ ಕಲ್ಪನೆ ಬಂತು, ಇಲ್ಲ ನಾನು ಸದೃಢ ಕಾಯ ಮಾಡ್ಕೋಬೇಕು, ನಾನು ಉತ್ತಮ ಶರೀರ ನಿರ್ಮಾಣ ಮಾಡ್ಕೋಬೇಕಂದ. ಬಹಳ ವಜ್ರ ಶರೀರ ಮಾಡ್ಕೊಂಡ, ಯೋಗ ಸಾಧನ ಆ ವ್ಯಾಯಾಮಗಳನ್ನ ಮಾಡಿ ಬಲಿಷ್ಠ ದೇಹ ಮಾಡ್ಕೊಂಡ. ಆತ ಮಾಡ್ಕೊಂಡು ಒಂದ್ ದಿವ್ಸ ಅವ್ರು ಹೋಗಿ ಕೇಳ್ದ, ನಾನು ಹೆಂಗ್ ಕಾಣತ್ನಿ ಅಂದ. ಆಕೆ ಏನಂದ್ಲು, ಚಲೋ ಕಾಣ್ತಿದಿ. ಅಲ್ಲ, ನನ್ನ ದೇಹ ನೋಡಿದ್ರೆ ನಿನಗೆ ಏನ್ ಅನಿಸ್ತದ? ಇದು ಶಾಶ್ವತವಾದದ್ದು ಸಂತೋಷವಾದದ್ದು ಅನಿಸ್ತದ ಅನ್ನೋ ಅಂದ. ಅವ್ರವ್ವ ಅಂದ್ಲು, ಸಾಧ್ಯ ಇಲ್ಲ ಅಂದ್ಲು. ಯಾಕ? ನಿಮ್ಮ ಅಪ್ಪನ್ ನೋಡಿದನು ಅಂದ್ಲು. ಹೌದು ನೋಡಿನಿ, ನಿಮ್ಮಪ್ಪ ನಿನ್ನ ವಯಸ್ಸಿನಾಗ ನಿನಕ್ಕಿಂತ ಚಂದಿದ್ದ, ನಿನಕ್ಕಿಂತ ಬಲಾಢ್ಯದ್ದ. ಆದ್ರೆ ಇವತ್ತು ನಿಮ್ಮ ಅಪ್ಪನ್ ನೋಡು, ಆತನ ಮುಖದ ಮೇಲೆ ಚರ್ಮ ಎಲ್ಲ ಸುಕ್ಕುಗಟ್ಟಕತ್ತದ, ಕೂದ್ಲ ಬೆಳ್ಳಗಾಗ್ಯಾವ, ಆಗಲೇ ಮುಪ್ಪು ಆವರ್ಸಕತ್ತದ. ಈ ಶರೀರ, ಈ ಜೀವ, ಈ ಬಲಾಢ್ಯತೆ ಐತಲ್ಲ, ಇದು ಶಾಶ್ವತ ಅಲ್ಲ ಅಂದ್ಲು. ಮತ್ತೆ ಅವನಿಗೆ ಗಾಬರಿ ಆಗ್ಬಿಡ್ತಿ, ಇದು ಸಂತೋಷನ ಕೊಟ್ಟಿತ್ತು, ಶಾಶ್ವತ ಇಲ್ಲ ಅಂತಳಲ್ಲ ಅಂದ. ಮತ್ ಮುಂದೆ ಕುಡುಕ್ಬೇಕಲ್ಲ. ಮತ್ತೊಂದು ವಿಚಾರ ಮಾಡಿದ, ಏನ್ ಗೊತ್ತಾ? ಇಲ್ಲ ಹಂಗಂದ್ರೆ ಏನ್ ಮಾಡ್ಲಿ ಅಂದ. ಮನಸ್ಸನ್ನ ಗಟ್ಟಿ ಮಾಡಿಕೊಂಡ್ರೆ ಮೋಸ್ಟ್ಲಿ ಇದು ಸಂತೋಷನ ಕೊಡ್ಬೋದು, ಶಾಶ್ವತನ ಕೊಡ್ಬೋದು ಅನ್ಕಂಡ. ಮನಸ್ಸನ್ನ ಗಟ್ಟಿ ಮಾಡಕ್ ಪ್ರಯತ್ನ ಮಾಡಿದ. ಆ ಮನಸ್ಸು ಏನ್ ಮಾಡ್ಬಿಡ್ತಿ ಗೊತ್ತಾ? ಒಂದ್ ದಿವ್ಸ ಸಂತೋಷ ಇರೋದು, ಒಂದ್ ದಿವ್ಸ ಚಲೋ ಇರೋದು, ಮತ್ತೊಂದ್ ದಿವ್ಸ ಐತ್ ನೋಡ್ರಿ ಸುಮಾರು ಮಾಡಿಬಿಡೋದು. ಈ ಮನಸ್ಸು ಹೆಂಗಂದ್ರ ವಾಯು ತತ್ವ ಅಂತ. ಈ ಗಾಳಿ ಕಟ್ಟಾಗೈತಲ್ಲ, ಒಮ್ಮೊಮ್ಮೆ ನೋಡ್ರಿ ಗಾಳಿ ಹೆಂಗ್ ಬಿಟ್ಟಿರ್ತತಿ, ಜೋರ್ ಬಿಟ್ಟಿರ್ತತಿ. ಈ ಮನಸ್ಸು ಕೂಡ ಹಂಗಂತ, ಒಂದೊಂದ್ಸಲ ಭಾರಿ ಖುಷಿಯಾಗಿರ್ತದಂತ, ಒಂದೊಂದ್ಸಲ ಏನು ಬೇಡಪ್ಪ ನಮ್ಮ ಮನಸ್ಥಿತಿಗೆ ಹೋಗ್ಬಿಡ್ತದಂತ. ಅಂದ್ರೆ ಅವನಿಗೆ ಅನಿಸ್ತು, ಈ ಮನಸ್ಸು ಕೂಡ ಶಾಶ್ವತವಾದದ್ದಲ್ಲ, ಇದು ಕಾಯಂ ಸಂತೋಷ ಕೊಡೋದಿಲ್ಲ. ಮತ್ ಮುಂದೇನ್ ಮಾಡೋದು? ಅವ್ರ ಅಪ್ಪನ ಕೇಳಿದ, ಎದ್ರಾಗೂ ಕಾಣವಲ್ ತಂದ. ಆತ ಹುಡುಕ್ ಹೋಗಂದ. ವರುಣ ಋಷಿ ಹೇಳ್ದ, ಭೃಗುಗ ಹುಡುಕ್ ಹೋಗಂದ. ಆತ 12 ವರ್ಷಗಳ ಕಾಲ ಈ ಶಿಖರ ಬೆಟ್ಟಗಳನ್ನ ತಿರುಗಿ ಈ ಪ್ರಕೃತಿಯನ್ನ ಅಧ್ಯಯನ ಮಾಡಿ ಸದಾ ಇದನ್ನ ಹುಡುಕಿ ವಿಜ್ಞಾನವನ್ನ ವಿದ್ಯೆಯನ್ನ ಸಾಧನೆ ಮಾಡಿದ. ವಾಪಸ್ ಬಂದವರ ಅಪ್ಪಗೆ ಹೇಳಿದ, ಈ ವಿಜ್ಞಾನ ಏನಾದಲ್ಲ, ವಿದ್ಯೆ ಏನಾದಲ್ಲ, ಜ್ಞಾನ ಇದು ಶಾಶ್ವತವಾದದ್ದು ಸತ್ಯ ಅನಿಸ್ತದ ಅಂದ. ಅವಾಗ ಅವರಪ್ಪ ಹೇಳ್ದ, ನೀನ್ ಎಷ್ಟು ಕಲ್ತಿ? ನಾನು ಇಷ್ಟು ಕಲ್ತೀನಿ, ಹಿಂಗೆ ಹಿಂಗ್ ಕಲ್ತೀನಿ. ಹೌದಾ? ಈ ಜಗತ್ತಿನಾಗ ಏನು ಜ್ಞಾನ ಆದಲ್ಲ, ಅದ್ರಾಗ ಒಂದು ಚೂರು ಉಗುರಿನಾಗಿರ್ತದಲ್ಲ ಏನಾದ್ರೂ ಗಲೀಜು ಹೊಲಸು, ಅದರಟನು ಕಲ್ತಿಲ್ಲ ನೀನು. ಈ ಜಗತ್ತೆಷ್ಟು ವಿಶಾಲ ಜ್ಞಾನ ಆದ ಗೊತ್ತಾ? ನೀನು ಇನ್ನೂ 1000 ಜನ್ಮಗಳ ಹೆತ್ತಿ ಬಂದ್ರೆ ಇದನ್ನ ಕಲಿಯೋದಾಗೋದಿಲ್ಲ. ಮತ್ತೆ ಹೆಂಗ್ ಮಾಡೋದು ಬ್ರಹ್ಮಜ್ಞಾನ ಅಂದ. ಹುಡುಕ್ ನೀನೆ ಅಂದ. ಎರಡೇ ಸೂತ್ರ, ಒಂದು ಶಾಶ್ವತವಾದದ್ದು, ಮತ್ತೊಂದು ಸಂತೋಷ ಕೊಡ್ತಕ್ಕಂಥದ್ದು, ಹುಡುಕು ಅಂದ. ಅವಾಗ ಆ ಕ್ಷಣ ಐತ್ ನೋಡ್ರಿ, ಆತ ವಾಪಸ್ ಹೋಗಿ ಒಂದು ಮರದೊಡೆಯ ಒಳಗೆ ಕುಂತ್ಕೊಂಡು ಆ ಮನಸ್ಸನ್ನೇನು ಹೊರಗೆ ಬಿಟ್ಟಿದ್ನಲ್ಲ, ಆ ಮನಸ್ಸನ್ನ ಒಳಗೆಳ್ಕಂಡ. ಆನಂದ ಬಂತ ಆತನ ದೇಹದೊಳಗ, ಎಲ್ಲನೂ ಬ್ಯಾಡಂದ. ಆವಾಗ ಹೇಳ್ತಾನತ, ಆನಂದಂ ಬ್ರಹ್ಮೇತಿ ವ್ಯಜನಾನಿ ಅಂದ. ಈ ಜಗತ್ತಿನೊಳಗ ಮೊದಲು ಏನ್ ಅನ್ಕೊಂಡಿದ್ದ ಆತ? ಅನ್ನಂ ಬ್ರಹ್ಮೇತಿ ವ್ಯಜನಾನಿ, ಅನ್ನನೇ ದೇವ್ರ ಅನ್ಕಂಡ. ಎರಡನೇದ್ದು ಅನ್ನ ಅಲ್ಲ ಅಂದ ಮುಂದಕ್ಕೆ ಏನಂದ ಗೊತ್ತಾ? ಆತ ಜೀವಕೋಶ ಜೀವಂ ಬ್ರಹ್ಮೇತಿ ವ್ಯಜನಾನಿ, ಅದನ್ನೂ ಅಲ್ಲಂದ. ಮೂರನೇದ್ದು ಮನೋಂ ಬ್ರಹ್ಮೇತಿ ವ್ಯಜನಾನಿ, ಮನಸ್ಸು ಬ್ರಹ್ಮ ಅನ್ಕಂಡ. ನಾಲ್ಕನೇದ್ದು ವಿಜ್ಞಾನಂ ಬ್ರಹ್ಮೇತಿ ವ್ಯಜನಾನಿ ಅಲ್ಲ. ಕೊನೀಗ ಹೇಳ್ತಾನ ಆನಂದಂ ಬ್ರಹ್ಮೇತಿ ವ್ಯಜನಾನಿ. ಅದೇ ಮುಂದ ತ್ರೈತರೀಯ ಉಪನಿಷತ್ತಾಯ್ತಿ, ಇದು ಜಗತ್ತಿಗೆ ವೇದಗಳಿಗೆ ಸೂತ್ರವಾಗಿ ಪರಿಣಮಿಸ್ತಿ. ನಾನು ಇದನ್ನ ಯಾಕೆ ಹೇಳಕತ್ತೀನಿ ಗೊತ್ತಾ ನಿಮಗ? ಕತೆ ಬಹಳ ದೊಡ್ಡದಿತ್ತು, ವೇದಾಂತ ತತ್ವಗಳಿತ್ತು. ಆದ್ರೆ ಇದನ್ನ ಹೇಳ ಅನಿವಾರ್ಯತೆ ಏನು ಗೊತ್ತಾ? ನಮ್ಮೆಲ್ಲರ ಮೂಲ ಧ್ಯೇಯ ಏನೈತೆ ಗೊತ್ತಾ? ನಾವು ಆನಂದವಾಗಿರ್ತಕ್ಕಂಥದ್ದು. ಆನಂದವಾಗಿರಕ್ಕ ಕಾರಣ ಶಾಶ್ವತವಾದದ್ದು, ಸತ್ಯವಾದದ್ದು ನಮ್ಮ ಜೊತೆಗಿರ್ಬೇಕು. ಅದು ಯಾವ್ದು ಅಂದ್ರ ಅದು ಧರ್ಮ, ಅದು ಗುರುವಿನ ಆಶೀರ್ವಾದ. ಅದನ್ನ ಈ ಸಂಸ್ಕಾರವಂತ ಶಿಬಿರ ಮಕ್ಕಳುಗಳಿಗೆ ಕೊಡಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡನೇ ನಾವಿದನ್ನ ಪ್ರಾರಂಭ ಮಾಡಿದ್ದು. ಆ ಸಂತೃಪ್ತಿ, ಅವರು ಏನೋ ಕಲಿತಾರ, ನಾವೇನೋ ಕಲಿಸಿವಿ ಅನ್ನ ನಮಗ ಆತ್ಮತೃಪ್ತಿ, ಅವರೊಳಗೊಂದು ಧನ್ಯತಾ ಭಾವ. 21 ದಿನ ಮೊಬೈಲ್ ಬಿಟ್ಟದಾರಲ್ಲ, ಟಿವಿ ಬಿಟ್ಟದಾರಲ್ಲ, ಹೌದಿಲ್ಲ? ದೊಡ್ಡ ಸಾಧನ. ನನಗ ಸುಮ್ನೆ ಹಂಗ ಅನಿಸ್ತದ, ಇಷ್ಟು ಮಂದಿ ನಂಗ ಮಠಕ್ಕೆ ಸೇವಾ ಮಾಡೋದು, ಭಕ್ತರು, ಇದನ್ನೆಲ್ಲ ನೋಡಿದ್ರ ನಾನು ಯಾವತ್ತೂ ಹೇಳ್ತೀನಿ, ಏನ್ ಹೇಳ್ರಿ? ಆ ಲಚ್ಚಾಣ ಸಿದ್ಧಲಿಂಗ, ಎಲ್ಲಾ ಲಿಂಗ ಸಿದ್ಧರಾಮರ ಶಕ್ತಿ, ಈ ಶ್ರೀಮಠದ ಎಲ್ಲ ಸದ್ಭಕ್ತರ ಭಕ್ತಿ, ಇದೇ ನಮ್ಮ ಮಠದ ಇವತ್ತೇನು ನಿಮ್ಮ ಕಣ್ಣೆದುರಿಗೆ ಗೋಚರ ಆಗ್ತದೆ, ಕಾಣಕ್ ಸತ್ಯ ಅಂತ. ಆದ್ರ ನಿಮಗ್ ವಿನೋದಕ್ಕೆ ಹೇಳ್ತೀನಿ, ಬಳತ್ತಾ ಆಯ್ತಲ್ಲ, ಹಾಸ್ಯಕ್ಕೆ ಹೇಳ್ತೀನಿ, ಏನ್ ಗೊತ್ತಾ? ಇಷ್ಟತ್ತು ನೀವು ಮೊಬೈಲ್ ಬಿಟ್ಟು ಎಕಡೆ ಹೋಲಾರ್ದಂಗ 2 ತಾಸು ನಿಂತು ಕುಂತು ಕೇಳ್ತಿರಲ್ಲ, ನಿಜವಾಗ್ಲೂ ನಿಮ್ಮನ್ನ ನೋಡಿದ್ರೆ ನನಗೆ ಮನದೊಂಬಿ ಸಂತೋಷ ಆಗ್ತದ, ಇಂಥ ಭಕ್ತರು ನಮ್ಮ ಮಠಕ್ಕೆ ಸಿಕ್ಕರಲ್ಲ ಅಂತ. ಯಾಕಂದ್ರ ನೋಡ್ರಿ, ಇಲ್ಲಿ ಅಕ್ಕಪಕ್ಕದಾಗ ಕುಂತಾರ ಒಬ್ಬೊಬ್ರು ನೋಡ್ತಿರ್ತೀನಿ, ಅವರು ಎಷ್ಟು ಈಗ ವೇದಿಕೆ ಮೇಲಿದ್ದರು ಜೊತೆಗೂ ಕೂಡ ವೇದಿಕೆ ಕೆಳಗಿರೋರು ಒಂದಿಷ್ಟು ಜನ ಅತಿಥಿಗಳು, ಮಹಾನ್ ವ್ಯಕ್ತಿಗಳು, ಸಾಹಿತಿಗಳು, ಸಂಗೀತಗಾರರು, ಪತ್ರಿಕೋದ್ಯಮದವರು ಅನೇಕರದರ. ಆದ್ರ ಎಲ್ಲರೊಡಗೂಡಿ ನಮ್ಮ ಮಠದಾಗ ಭಾವನೆ ಹೆಂಗಾದ ಗೊತ್ತಾ? ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವಂತೆ ನಾವೆಲ್ಲರೂ ಆ ಸಿದ್ದರಾಮ ಶಿವಗಳು ಎಲ್ಲಾ ಲಿಂಗ ಮಹಾರಾಜರು ಭಕ್ತರದಿವಿ, ಎರಡೋಣ ಮಠದ ಶಿಷ್ಯರದಿವಿ ಅನ್ನೋ ಭಾವ ಇಟ್ಕೊಂಡಿರಲ್ಲ, ಇದೇ ನಿಜವಾಗ್ಲೂ ನಮ್ಮ ಮಠದ ಆಸ್ತಿ ಅಂದ್ರ ಅತಿಶಯ ಆಗ್ಲಿಕ್ಕಿಲ್ಲ. ಇದನ್ನ ಸಂತೋಷದಿಂದ ಹೇಳ್ತೀನಿ. ಯಾಕಂತಂದ್ರ ನಮ್ಮ ಆಗಲೇ ಶಿವಶಂಕರ್ ಅವ್ರು ಮಾತಾಡ್ಬೇಕಾದ್ರ ನಾನು ಹುಟ್ಟಿನ ನಾಮಕರಣದಿಂದನೂ ಅವ್ರು ನೋಡ್ಯಾರ, ಅವ್ರ ತಂದೆಯವರಿಂದ ಹಿಡಿದು ಆ ಪರಂಪರೆ ಭಕ್ತರು. ನಿಮಗೊಂದ್ 2 ನಿಮಿಷ ಆ ಪರಂಪರೆ ಪರಿಚಯ ಹೇಳ್ತೀನಿ. ನಾನು ಸಣ್ಣತಿದ್ದೆ, ನನ್ನ ಹುಟ್ಟಿದಾಗ ನನ್ನ ನಾಮಕರಣದಿಂದ ಹಿಡಿದು ಲಿಂಗಧಾರಣ, ಜನನ, ಈ ಎಲ್ಲ ಕಾರ್ಯಗಳನ್ನ ಸಿದ್ದರಾಮ ಶಿವಗಳು ಮಾಡಿದ್ರು. ಆದ್ರ ನಿಮಗೆ ಸಣ್ಣದಾಗಿ ಒಂದು ಮಾತು ಹೇಳ್ತೀನಿ. ಸುಮಾರು ನನಗೆ 8 ವರ್ಷ, ಸೆಪ್ಟೆಂಬರ್ 18 1999 2000 ಇರ್ಬೇಕು, ಕಲಬುರಗಿ ಒಳಗ ದೊಡ್ಡಪ್ಪರಿದ್ರು, ಅವರದ್ದು ಜನ್ಮದಿನ. ನಿಮಗೆ ಆಶ್ಚರ್ಯ ಹೇಳ್ತೀನಿ, ನಮ್ಮ ತೊಡೆ ಮೇಲೆ, ನಮ್ಮ ತಂದೆ ತೊಡೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದೆ ನಾನು. ದೊಡ್ಡಪ್ಪವ್ರದ್ದು ಇದ್ರಂಗ ಹುಟ್ಟಿದಬ್ಬ ನಡೆದಿತ್ತು, ನಾನು ಅದ್ರಂಗ ದೂರ ಎಲ್ಲೇ ಕೂತಿದ್ದೆ.
ಆಶ್ಚರ್ಯ ಏನ್ ಗೊತ್ತಾ, ನಮ್ಮಪ್ಪ ಫಸ್ಟ್ ಟೈಮ್ ಕೇಳಿದ್ದೆ, ನನಗೆ ಅದೇ ಪ್ರಜ್ಞೆ ಬರ್ತಿತ್ತಲ್ಲ, ಅಪ್ಪ ಅಪ್ಪೋರ್ ದೇವ್ರನ್ನು ಅಂದಿದ್ದೆ. ಏನಂದಿದ್ದೆ? ಅಪ್ಪೋರ್ ದೇವ್ರನ್ನು ಅಂದಿದ್ದೆ. ಹೌದ್ರಪ್ಪಾಜಿ ಅವ್ರ ದೇವ್ರು. ಆತ ಹೇಳಿದ್ ಸತ್ಯ, ಆತ ಭಕ್ತಿ ಮುಗ್ಧತೆಯಿಂದ ಹೇಳಿದ್ದ. ಆದ್ರ ವೇದ ಧರ್ಮ ಏನ್ ಹೇಳ್ತದ ಗೊತ್ತಾ? ಅಪ್ರತ್ಯಕ್ಷೋ ಮಹಾದೇವ ಪ್ರತ್ಯಕ್ಷೋ ಗುರುರೂಪೇಣ. ಪರಮಾತ್ಮ ನಮ್ಗೆ ಅಪ್ರತ್ಯಕ್ಷದನ. ಆ ಪರಮಾತ್ಮ ನಾವ್ ಯಾರೊಳಗ್ ಕಾಣ್ತೀವಿ? ಗುರುವಿನೊಳಗೆ ಕಾಣ್ತೀವಿ. ಗುರುವೇ ದೈವ ಅಂತ ಕಾಣ್ತೀವಿ. ಆತ ಹೇಳಿದ ಅಪ್ಪೋರ್ ದೇವ್ರಪ್ಪಾಜಿ, ನಾವೇನ್ ಅನ್ಕೊಂಡ್ರೆ ಅವ್ರಿಗೆ ಗೊತ್ತಾಗ್ತದನು? ಏ ಗೊತ್ತಾಗ್ತದ್ರಪ್ಪಾಜಿ. ಸರಿ ಅಂದೆ. ಎದ್ ಸೀದಾ ವೇದಿಕೆಯಲ್ಲಿ ಬಂದೆ. ಬಹಳ ಜನ ಇರೋರು, ಸಾಲುಗಟ್ಟಿ ಪೊಲೀಸರು ಇರೋರು, ಅವ್ರಿಂದ ಸೇವಕರು ಇರೋರು. ನಾನು ಹೋದ ತಕ್ಷಣ ಅವ್ರು ಏನ್ ಮಾಡಿದ್ರು ಗೊತ್ತಾ? ನನ್ಗೆ ಗೊತ್ತಿತ್ತಲ್ಲ ಹಿಂಗ್ ಸ್ವಾಮಿಗಳು ಹಿಂಗ್ ಮಠದವ್ರು ಅಂತೇಳಿ. ನನ್ ಕೈ ಹಿಡ್ಕೊಂಡು ಯಾರು ಎತ್ತಿ ನಾನು ವೇದಿಕೆ ಮ್ಯಾಗ ಬಿಟ್ರು. ಹೋದೆ ಸೀದಾ ಅವ್ರ ಪಾದಕ್ಕೆ ಹಿಂಗ್ ನಮಸ್ಕಾರ ಮಾಡ್ತಿದ್ದೆ. ಹಣೆ ಹಚ್ಚಿ ಮನುಷ್ಯನಾಗ ಒಂದ್ ಮಾತು ಅನ್ಕಂಡೆ. ಏನ್ ಗೊತ್ತಾ, ನೀವು ದಿನಾ ಮುಂಜಾನೆ ರೇಷ್ಮೆ ಮಡಿ ಉಟ್ಕೊಂಡು ಪೂಜೆ ಮಾಡ್ಕೊಂತೀರಲ್ಲ, ಮತ್ ನನಗೂ ಒಂದು ಅಂತದ್ ರೇಷ್ಮೆ ಮಡಿ ಕೊಡ್ರಿ ಅಂತ ಅನ್ಕೊಂಡು ನಮಸ್ಕಾರ ಮಾಡಿದೆ. ಅನ್ಕೊಂಡು ಅತಿಶಯ ಅಲ್ಲ ಇದು, ನಿಜವಾಗ್ಲೂ ನಿಮ್ಗೆ ಘಟನೆ ಹೇಳತ್ತೀನಿ. ದೈವ ನಮ್ಮನ್ನ ಹೆಂಗ ತನ್ನತ್ತ ಸೆಳಿತದ ಅಂದ್ರ, ಈ ಗುಬ್ಬಿ ಕಾಲಿಗೆ ಹಗ್ಗ ಕಟ್ಟಿ ಹೇಳದ್ರ ಅದ್ ಹೆಂಗ ನಮ್ಮ ಹತ್ರ ಬರ್ತದ ನೋಡ್ರಿ, ಅದ್ರಂಗ ದೈವ ಗುರು ಕೂಡ ಒಂದ್ಸಾರಿ ಸಂಕಲ್ಪ ಮಾಡಿದಂದ್ರ ಈ ಗುಬ್ಬಿ ಕಾಲಿಗೆ ಹಗ್ಗ ಕಟ್ಟಿ ಹೇಳದಂಗೆ ನಮ್ಮನ್ನ ಅಂತ ಹೇಳ್ಕಂತಾನ. ಇದಕ್ಕೆ ಉದಾಹರಣೆ ಹೇಳ್ತೇನೆ. ಇವ್ ದೈವ ಇಷ್ಟ ಅನ್ಕೊಂಡು ನಾನು ಎದ್ದೆ, ಹಿಂಗ ಇಳಿತಿದ್ದೆ. ಅವ್ರು ನನಗೆ ಯಾವತ್ತೂ ಐತ್ ನೋಡ್ರಿ, ಅಪ್ಪವ್ರು ಮುರುಗೇಂದ್ರ ಶಿವಗಳು ಅಂತಿದ್ರು. ಏ ಮುರುಗೇಂದ್ರ ಶಿವಗಳು ನಿಂದ್ರ ಅಂದ್ರು. ನಾನ್ ನಿಂತ್ಕೊಂಡೆ. ಅಲ್ಲಿ ಶಂಕರಯ್ಯ ಸ್ವಾಮಿ ಕುಲಕರ್ಣಿ ಬಾಬಾ ಅಂತ ಅವ್ರು ಸೇವೆ ಮಾಡಾರಿದ್ರು. ಅವ್ರಿಗೆ ಹೇಳಿದ್ರು, ಒಳಗೋಗ್ರಿ ಒಂದ್ ಕಾವಿ ಬಣ್ಣದ ರೇಷ್ಮೆ ಮಡಿ ತಗೊಂಬರ್ರಿ ಅಂದ್ರು. ಸೀದಾ ಹೋದ್ರು ಅವರು ತಗೊಂಡು ಬಂದ್ರು. ನಾನು ಇಲ್ಲಿ ಬಾ ಅಂದ್ರು. ಹೋದೆ, ಕೊರಳೊಳಗೆ ಹಾಕಿದ್ರು. ಇವತ್ತಿಂದ ನಿತ್ಯ 2 ಸಲ ಪೂಜೆ ಮಾಡ್ಕೋಬೇಕು, ಮುಂಜಾನೆ ಸೂರ್ಯೋದಯಕ್ಕೊಮ್ಮೆ ಸೂರ್ಯಾಸ್ತಕ್ಕೊಮ್ಮೆ ಈ ರೇಷ್ಮೆ ಮಡಿ ಉಟ್ಕೊಂಡೆ ನೀ ಪೂಜೆ ಮಾಡ್ಕೋಬೇಕು ಅಂದ್ರು. ನಾನು ಅಲ್ಲಿಂದ ಸುಮಾರು ಒಂದ್ 2-3 ದಿನದ ತನಕ ಐತ್ ನೋಡ್ರಿ, ಅವ್ರು ಸನಕ್ಕೆ ಹೋಗಿದ್ದಿಲ್ಲ, ಮುಖನೇ ನೋಡಿದ್ದಿಲ್ಲ. ನಾನು ಏನೋ ತಪ್ಪು ಮಾಡಿಬಿಟ್ನೇನೋ, ನಾನು ಅದನ್ನ ಕೇಳಿದ್ದೆ ತಪ್ಪಾಯ್ತೇನೋ ಅಂತ. ಆದ್ರೆ ಅವತ್ತವರ ಆಶೀರ್ವಾದ ಮಾಡಿದ ರೀತಿ, ಅವರ ಶಕ್ತಿ ಇವತ್ತಿಗೂ ಕೂಡ ಸುಮಾರು 24 ವರ್ಷ ಆಯ್ತೇನೋ ಅವರ ಆ ವಸ್ತ್ರ ಪೂಜಾ ರೂಮ್ನ ತೆಗೆದಿಟ್ಟು ನಿತ್ಯ ಸೂರ್ಯೋದಯ ಸೂರ್ಯಾಸ್ತಕ್ಕೆ ಅದಕ್ಕೆ ಪೂಜೆ ಮಾಡಿನೇ ನನ್ನ ದಿನಚರಿನ ಪ್ರಾರಂಭ ಮಾಡಕತ್ತೀನಿ. ಯಾಕಂದ್ರ ನಂದು ಕಲ್ಪನೆ ಏನು ಗೊತ್ತಾ, ಆಗ್ಲೇ ಹೇಳಿದ್ರಲ್ಲ ಎಲ್ಲಾ ಲಿಂಗರ ಜೋಳಿಗೆ ಅದ್ರಂಗೆ ನನಗೆ ಹೆಂಗಂದ್ರ ನಿಮ್ಗೊಂದು ಉದಾಹರಣೆ ಮುಖಾಂತರ ಹೇಳ್ತೀನಿ. ಈಗ ಬೆಳಗ್ಗೆ ಸೂರ್ಯ ಹುಟ್ಟಿರ್ತಾನಲ್ಲ, ಆ ಸೂರ್ಯನ ಕಡೆ ಮುಖ ಮಾಡಿ ನಿಂದ್ರಿ, ನಿಮ್ ನೆರಳು ಯಾಕಡೆ ಇರ್ತದ? ನಮ್ ಬೆನ್ನಿಂದ ಇರ್ತದಲ್ಲ. ಅಕಸ್ಮಾತ್ ನೀವು ಸೂರ್ಯ ಬೆನ್ ಮಾಡಿ ನಿಂದ್ರಿ, ನಿಮ್ ನೆರಳು ಯಾಕಡೆ ಇರ್ತದ? ಮುಖದ ಕಡೆಗೆ ಇರ್ತದಲ್ಲ. ಈ ದೈವ ಗುರು ಅನ್ನೋದು ಕೂಡ ಹಂಗೆ. ನೀವು ಆತನ ಕಡೆ ಮುಖ ಮಾಡಿ ನಿಂದ್ರಿ, ನಿಮ್ಮ ಪಾಪ ಕರ್ಮ ಸೋಲು ಅಶಕ್ತತೆ ಎಲ್ಲಸು ನಿಮ್ ನೆರಳಿನಂಗೆ ನಿಮ್ ಬೆನ್ನಿಂದಿರ್ತಾವ. ಅಕಸ್ಮಾತ್ ನೀವು ಆತನ ಕಡೆ ಬೆನ್ನು ಮಾಡಿ ನಿಂತು ಬಿಟ್ರಿ ಅಂತ ಇಟ್ಕೊಳ್ರಿ, ಅವೆಲ್ಲ ಸೆಕೆಂಡ್ ಇರ್ತಾವ, ನಮ್ ಮುಂದನೆ ಕಾಯ್ಕೊಂಡಿರ್ತಾವ, ನೀನು ಸೋಲಿಸ್ತೀವಿ ಅಂತ ಹೇಳಿ. ಹಂಗಾಗಿ ನಾವು ಯಾವತ್ತು ಯಾಕಡೆ ಮುಖ ಮಾಡಿ ಬಂದ್ರ ಆ ಎಲ್ಲಾ ಲಿಂಗ ಸಿದ್ದರಾಮರ ಕಡೆ ಮುಖ ಮಾಡಿ ನಿಂತೀವಿ, ಅವರ ನಮ್ಮ ಶಕ್ತಿಯಾಗಿ ನಮ್ಮ ಸದಾ ಜ್ಞಾನದ ಕಡೆಗೆ ಒಯ್ತಾರೆ, ನಾವು ನಂಬಿಕೆ ಮೇಲೆ ನಿಂತೀವಿ. ಇದು ಮಾತ್ರ ನಿಜವಾದ ಸತ್ಯ ಸಂಗತಿ. ಯಾಕಂದ್ರ ಆ ಮಹಾತ್ಮರು ಆ ಜ್ಞಾನದ ಪ್ರತೀಕತೆನೇ ಇಂತಹ ವಿಶೇಷತೆ ಆದ ಈ ಕಾರ್ಯಕ್ರಮ, ಇಲ್ಲಿಯ ಈ ಒಂದು ವೈಶಿಷ್ಟ್ಯತೆ, ನಿಮ್ಮೆಲ್ಲರ ಶ್ರದ್ಧಾ ಭಕ್ತಿ ನೋಡ್ರಿ. ಒಂದೇನೋ ಸಂಕಲ್ಪ, ಭಕ್ತರು ಹೆಂಗಾಗ್ಯಾರಂದ್ರ ಒಂದ್ ಸಂಕಲ್ಪ, ಒಂದೇನೋ ಹಿಂಗ್ ಮಾಡಮ್ಮ ಅಂತ ಹೇಳಿ ಹೇಳಿ ಈಗ 2 ವರ್ಷದಿಂದ ಇದ್ರಂಗ ವೇದಿಕೆ ಮೇಲೆ ಅನೌನ್ಸ್ ಮಾಡಿದ್ವೇನೋ. ಈಗ ಈ ವೇದಿಕೆಯಿಂದ ಒಂದೇನೋ ಕಟ್ಟಡ ಕಾಣ್ತದಲ್ಲ, ಅದಕ್ಕೆ ಕಾರಣ ಏನ್ ಗೊತ್ತಾ? ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಆ ಸದ್ಗುರು ಸಿದ್ಧಲಿಂಗ ಯಲ್ಲಾಲಿಂಗ ಸಿದ್ದರಾಮರ ಆಶೀರ್ವಾದದ ಪ್ರತೀಕ. ಈ ಎಲ್ಲರ ಸಹಕಾರದಿಂದ ಇವತ್ತು ಅದು ಕಾಣಂಗಾಗ್ಯದ. ಇಷ್ಟೇ ಈ ಕಾರ್ಯ, ಈ ಕಾರ್ಯಕ್ರಮ, ಇದರೆಲ್ಲದರ ಮೂಲ ಉದ್ದೇಶ ಏನಾಗ ಗೊತ್ತಾ? ಈ ಮಠದ ಕಲ್ಪನೆ ಏನಾದ ಗೊತ್ತಾ? ಸದಾ ಇಲ್ಲಿ ಮುಗಳಕೋಡ ಪರಂಪರೆಯಂತೆ ನಿರಂತರ ದಾಸೋಹ ನಡಿಲಿ, ಸದ್ಭಕ್ತರು ಅವರಿವರನ್ನಲಾರ್ದಂಗ ಸರ್ವರು ಸಮಾನರು. ಮಠಕ್ಕ ಗುರುವಿನ ಹತ್ರ ಅವರು ಬಂದು ಏನು ಪ್ರಾರ್ಥಿಸ್ತಾರಲ್ಲ, ಈ ಮೂರು ಅಂಶಗಳನ್ನು ನೆನ್ಪಿಟ್ಕೋಬೇಕಂತ ಗುರು ಆದತ್ತ. ಏನ್ ಗೊತ್ತಾ? ಭಕ್ತರು ಬಂದು ಎದುರು ಕುಂತಾಗ ಮೊದಲನೇದ್ದು ಆ ಗುರು ಅವ್ರಿಗೆ ಹೆಂಗ್ ಕಾಣ್ಬೇಕು ಗೊತ್ತಾ? ಸ್ವತಃ ಆತ ದೈವ ಕಂಡಂಗ ಆಗ್ಬೇಕಂತ. ಅದನ್ನ ತಲೆ ನಾವ್ ಏನೋ ಹೇಳ್ಕೊಂಡ್ರೆ ನಮ್ಗೆ ಏನೋ ಒಂದು ಪರಿಹಾರ ಸಿಗ್ತತಿ ಅಂತ. ಎರಡನೇದ್ದೇನ್ ಗೊತ್ತಾ? ಆತ ಸ್ವತಃ ಆತನ ಅಡದ ತಾಯಿ ಕಂಡಂಗ ಆಗ್ಬೇಕಂತ. ಏನೇ ಇದ್ರೂನು ನಮ್ಮವ್ವ ನನ್ನ ಅತಿಗರ್ಕಂತಾಳ, ನನ್ನ ಜೊತೆಗಿಟ್ಕಂತಾಳ, ನನ್ನ ಭರವಸೆ ಆತನೊಳಗ್ ಬರ್ಬೇಕಂತ. ಮೂರನೇದ್ದೇನ್ ಗೊತ್ತಾ? ನಾವು ಎಂಥದೇ ತಪ್ಪು ಮಾಡಿರ್ಲಿ, ನಾವು ಎಂಥದೇ ಗೊಂದಲದಾಗಿರ್ಲಿ, ಅವಮಾನದಾಗಿರ್ಲಿ, ನಾನು ಅದನ್ನ ಅಲ್ಲಿ ಹೇಳಿಕೊಂಡೆ ನನ್ನ ಗುರುವಿನ ಮುಂದಂದ್ರ ಆತ ಅದನ್ನ ಆಶೀರ್ವದಿಸ್ತಾನ, ಸರಿಪಡಿಸ್ತಾನ ಅನ್ನೋ ನಂಬಿಕೆ ಬರಂತ ಗುರು ಇರ್ಬೇಕಂತ. ಅಂದಾಗ ಮಾತ್ರ ಮಠ, ಗುರು ಈ ಪರಂಪರೆಗಳು ಮುನ್ನಡೆಯಕ್ಕೆ ಸಾಧ್ಯ ಆಗ್ತದ. ಅಂತಹ ಮಾತೃ ಹೃದಯದ ಪೂಜ್ಯರು ಅವರು ಸದಾ ಅಂತಃಕರಣದಿಂದ ಆಶೀರ್ವಾದ ಮಾಡಿದವರು ಯಾವ ಸಿದ್ಧಲಿಂಗ ಮಹಾರಾಜರು, ಯಲ್ಲಾಲಿಂಗ ಮಹಾರಾಜರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನೋಡ್ರಿ, ಸುಮಾರು 2-3 ದಿನದಿಂದ ಈಗ ತುಲಾಭಾರ ಇಟ್ಕೊಂಡರು ನರಗುಂದರು, ಮತ್ಯಾರು ಏನೋ ಕಾರ್ಯಕ್ರಮ, ದಾಸೋಹ, ಇಷ್ಟೆಲ್ಲ ಮಾಡಿರಿ. ಈ ಕಾರ್ಯಕ್ರಮ, ಇಲ್ಲಿಯ ವ್ಯವಸ್ಥೆ, ನಿಮ್ಮೆಲ್ಲರ ಶ್ರದ್ಧಾ ಭಕ್ತಿ, ಈ ಗುರುವಂದನ ಅಂತ ಏನ್ ಹೇಳಿರಲ್ಲ, ಒಂದೇ ಮಾತನ್ನ ಹೇಳ್ತೀನಿ. ಗುರುವಂದನ ಅಂದ್ರ ನೀವು ನನಗ ಅಂದ್ರೆ ಗುರುವಿಗೆ ಅನ್ಕೊಂಡು ವಂದನೆ ಮಾಡ್ತೀರಿ ಅನ್ಕೊಂಡಿರಿ. ಆ ನಿಮ್ಮೆಲ್ಲರ ವಂದನೆಯನ್ನ, ನಿಮ್ಮೆಲ್ಲರ ಆ ಭಕ್ತಿ ಶ್ರದ್ಧೆಯನ್ನ ನಾನು ನಿಮ್ಮೆಲ್ಲರ ಪರವಾಗಿ ಸಿದ್ದರಾಮ ಶಿವಯೋಗಿಗಳ ಪಾದಗಳಿಗೆ ನಾನು ನನ್ನ ಗುರುವಂದನೆಯನ್ನ ಮಾಡಿಕೊಂಡು ನಾನು ನಿಮಗೆ ಅವರಿಂದ ಒಳ್ಳೇದಾಗ್ಲಿ ಅಂತ ಪ್ರಾರ್ಥಿಸ್ತೀನಿ. ಈ ಶುಭ ಸಂದರ್ಭದೊಳಗ ಯಾರೆಲ್ಲ ತನು ಮನ ಧನದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಕಸ ಹೊಡೆದು ಸ್ವಚ್ಛ ಮಾಡಿದರಿಂದ ಹಿಡಿದು ಈ ಕ್ಷಣದವರೆಗೆ ಯಾರೆಲ್ಲ ಸೇವೆ ಮಾಡಿರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನ ಕೊಟ್ಟು ನಿಮ್ಮೆಲ್ಲರ ಜೀವನವನ್ನ ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.